ಸಾಕ್ಷಾತ್ ಶಿವ ಸಾನ್ನಿಧ್ಯವನ್ನ ಪಡೆದವರು ನೀವು ಹೆಂಗ ನರಕಕ್ಕೆ ಹೋಗೋಕ್ ಸಾಧ್ಯ, ಬಿಡೋಲ್ರಿ ಅಂದ್ರು. ಏನಿಲ್ಲ, ನಾ ಒಟ್ಟು ಹೋಗೋನೆ, ನರಕ ನೋಡೋನೆ ಅಂತ ಸಾನಂದ ಋಷಿಗಳು ಹಠಕ್ ಬಿದ್ರು. ಹಠಕ್ಕೆ ಬಿದ್ದಗಳೇ ಶಿವದೂತರು ಬಹಳ ಸಮಜಾಯಿಸಿ ಮಾಡಿದ್ರು, ಅವರೇನು ಮಣಿಲಿಲ್ಲ. ಕೊನೆಗೆ ಸಾನಂದ ಋಷಿಗಳೇ ಗೆದ್ರು. ಆಯ್ತು ನಡ್ರಿ ಅಂತ ಕರ್ಕೊಂಡು ಹೋದ್ರು. ಎಲ್ಲಿ? ನರಕಕ್ಕೆ ಕರ್ಕೊಂಡು. ನರಕ ಅಂದ್ರೆ ನಿಮಗೆಲ್ಲ ಗೊತ್ತದು. ನರಕ ಅಂದ್ರೆ ನಿಮಗೊಂದು ಚಿತ್ರಣ ಬರ್ತದೆ ತಲೆ ಒಳಗೆ. ಯಾರ್ಯಾರು ಏನೇನು ಕರ್ಮ ಮಾಡಿರ್ತಾರ, ಪಾಪ ಮಾಡಿರ್ತಾರ, ಅದರ ಅನುಸಾರವಾಗಿ ಅವ್ರಿಗೆ ದಂಡನೆ ಇರ್ತದ, ಅದರ ಅನುಸಾರವಾಗಿ ಅವ್ರಿಗೆ ಶಿಕ್ಷೆ ಇರ್ತದ. ಯಾರು ಯಾವ ಕರ್ಮವನ್ನ ಮಾಡಿರ್ತೀವಿ ಆ ಕರ್ಮದ ಅನುಸಾರವಾಗಿ ಅಲ್ಲಿ ಕೆಲವು ಜನ ನೀರ ಕಾಯ್ದ ಎಣ್ಣೆ ಒಳಗೆ ಮುಳುಗಿಸ್ತಿದ್ರು, ಕೆಲವು ಜನರ ಶರೀರದಿಂದ ಮೇಲಿನ ಚರ್ಮವನ್ನ ತೆಗಿತಿದ್ರು, ಮೊಳೆಗಳನ್ನ ಹೊಡಿತಿದ್ರು, ಉಗುರುಗಳನ್ನ ಕಿತ್ತಿದ್ರು. ನಾವು ನೀವೆಲ್ಲ ನೋಡಿದವ್ರು ಏನಂತಿದ್ವಿ? ಯಪ್ಪ ಅವ್ವ ಅಂತಿದ್ವಿಲ್ಲ. ಆದ್ರೆ ಸಾನಂದ ಮಹರ್ಷಿಗಳ ಸಂಸ್ಕಾರ ಏನು ಅಂದ್ರ, ಸಣ್ಣವರಿರ್ಲಾಕೆ ತಪಸ್ಸು ಮಾಡಿದವ್ರು ಅವ್ರ ಬಾಯಿಂದ ಬಂದಂತ ಶಬ್ದ ಏನು ಅಂದ್ರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಏನಪ್ಪ ಇದು ಓಂ ನಮಃ ಶಿವಾಯ? ಅದನ್ನ ನೋಡಿ, ಆ ನರಕದೊಳಗೆ ನಡೆಯುವಂತ ಘಟನೆಯನ್ನ ನೋಡಿ ಅವ್ರ ಬಾಯಿಂದ ಬಂದಂಥದ್ದು ಓಂ ನಮಃ ಶಿವಾಯ ಅಂತ. ಈ
ಓಂ ನಮಃ ಶಿವಾಯ.
ಅಲ್ಲಿ ಏನು ನರಳಾಡ್ತಿದ್ರಲ್ಲ, ಅಲ್ಲಿ ಏನ್ ನರಕದೊಳಗೆ ಶಿಕ್ಷೆ ಒಳಗಾಗಿದ್ರಲ್ಲ, ಅವರೆಲ್ಲರೂ ಕೂಡ ಸಾನಂದ ಮಹರ್ಷಿಗಳ ಜೊತೆ ಏನನ್ನಕತ್ರು? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನಕತ್ರು. ಏನನ್ನಕತ್ರು? ನಿಮಗೆ ಕೇಳಕತ್ತದಿಲ್ಲ ನಾವು ಹೇಳೋದು? ಓಂ ನಮಃ ಶಿವಾಯ ಅನ್ನಕತ್ರು. ಅಂಗಗಳಲ್ಲಿ ಸಾನಂದ ಮಹರ್ಷಿಗಳು ಹಿಂಗ ಹಿಂಗ ರೌಂಡ್ ಹೊಡೆದು ಬರೋದ್ರೊಳಗೆ ಸಾನಂದ ಮಹರ್ಷಿಗಳ ಹಿಂದೆ ಎಲ್ಲ ನರಕವಾಸಿಗಳ ಸಾಲು ಹತ್ತಿ ಬಿಡ್ತು ಸ್ವರ್ಗಕ್ಕೆ ಹೋಲಕ್ಕ. ಯಾಕಂದ್ರ ಓಂ ನಮಃ ಶಿವಾಯ ಅಂದಗಳನ್ನೇ ಮಂತ್ರ ಅವ್ರ ಪಾಪ ಎಲ್ಲ ಕ್ಷಯ ಆಗಿ ಅವ್ರಿಗೆ ಪುಣ್ಯ ಪ್ರಾಪ್ತಿ ಆಯ್ತು, ಸ್ವರ್ಗ ಪ್ರಾಪ್ತಿ ಆಯ್ತು ಅಂತ. ಇವರೆಲ್ಲರೂ ಸಾನಂದ ಮಹರ್ಷಿಗಳು ಮುಂದೆ ಮುಂದೆ ಹೊಂಟರು. ಅವ್ರ ಹಿಂದ ಎಲ್ಲ ನರಕವಾಸಿಗಳು ಹೊಂಟಾಗ ಯಮ ಬಂದು ಅಡ್ಡ ಹಾಕದ, ಅಲ್ರಿ ಋಷಿಗಳ, ನೀವು ಎಲ್ಲ ಯಮಲೋಕದ ಶಿಕ್ಷೆಗೆ ಒಳಗಾದವ್ರನ್ನ ಕರ್ಕೊಂಡು ಹೋದ್ರೆ ನರಕದೊಳಗೆ ಇರೋರು ಯಾರು ಅಂದಾಗ, ಇಲ್ಲಪ್ಪ ಅವರು ಪುಣ್ಯ ಶಿವನಾಮವನ್ನು ಸ್ಮರಣೆ ಮಾಡ್ಯಾರ. ಸಪ್ತಕೋಟಿ ಮಂತ್ರೇಶು ಶಿವಪಂಚಾಕ್ಷರಿ ಮಂತ್ರ ಶ್ರೇಷ್ಠ ಅನ್ನುವಂಗ ಶಿವಪಂಚಾಕ್ಷರಿ ಮಂತ್ರವನ್ನ ಅವ್ರು ಅಂದಾರ, ಅವ್ರ ಪಾಪವನ್ನ ಕಳ್ಕೊಂಡಾರ. ನೀ ಮತ್ ಯಾರೇ ಪಾಪ ಮಾಡುವಂತವ್ರು ನೀ ಹುಡುಕು, ನಾ ಇವ್ರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಎಲ್ಲ ನರಕವಾಸಿಗಳನ್ನ ಸಾನಂದ ಮಹರ್ಷಿಗಳು ಇಲ್ಲಿ ಕರ್ಕೊಂಡು ಹೋದ್ರು ಅಂದ್ರೆ ಸ್ವರ್ಗಕ್ಕೆ ಕರ್ಕೊಂಡು ಹೋದ್ರು ಅಂತ ಒಂದು ಕತೆ, ಶಾಸ್ತ್ರದೊಳಗೆ ಬರುವಂತ ಕತೆ. ಹಂಗ ಇಲ್ಲಿ ಪುಂಡಲಿಂಗ ಶಿವಯೋಗಿಗಳು ಅನ್ನುವಂಥವ್ರು ಒಬ್ರು ಬಂದ್ರು. ಈ ಮಹಾತ್ಮರ ಹುಟ್ಟು ಅನ್ನುವಂಥದ್ದು ಈ ಮನೆತನಕ್ಕ, ಒಂದು ಸಂಸಾರಕ್ಕಾಗಿ ಹುಟ್ಟಿರೋದಿಲ್ಲ ಅವರು. ಮಹಾತ್ಮರನ್ನುವಂಥವ್ರು ನೋಡ್ರಿ, ನೀವು ಪರೀಕ್ಷೆ ಮಾಡಿ ನೋಡ್ರಿ, ಮಹಾತ್ಮರನ್ನುವಂಥವ್ರು ಒಂದು ಪರಿವಾರಕ್ಕ, ಒಂದು ಸಂಸಾರಕ್ಕಾಗಿ ಹುಟ್ಟಿರೋದಿಲ್ಲ. ಅವ್ರು ಹುಟ್ಟಿರೋದು ಎದಕ್ಕಂದ್ರೆ ಲೋಕಕ್ಕಾಗಿ ಅವ್ರ ಜನನ ಆಗಿರ್ತದೆ. ಎದಕ್ಕಾಗಿ? ಲೋಕ ಉದ್ಧಾರಕ್ಕಾಗಿ ಆಗಿರ್ತದೆ. ಪುಂಡಲಿಂಗ ಶಿವಯೋಗಿಗಳು ಅನ್ನುವಂಥವ್ರು ಒಬ್ರು ಇಲ್ಲಿ ಬಂದ್ರು, ಗೊಳಸಾರದೊಳಗೆ ಹುಟ್ಟಿದ್ರು. ಅವರು ಏನು ಕಲಿಸಿದ್ರು ನಿಮಗೆಲ್ಲ?
ಓಂ ನಮಃ ಶಿವಾಯ.
ಪ್ರಭು ಬಹಳ ದೊಡ್ಡವ, ಪ್ರಭು ಬಹಳ ಶ್ರೇಷ್ಠ, ಪರಮಾತ್ಮನ ಬಿಟ್ಟು ಮತ್ತೊಂದು ಏನಿಲ್ಲ ಜಗತ್ತಿನೊಳಗ, ಅವನ ನಾಮಸ್ಮರಣೆ ಮಾಡ್ರಿ ಅನ್ನೋದನ್ನ ಹೆಂಗ ಪುಂಡಲಿಂಗ ಶಿವಯೋಗಿಗಳು ಸಂಸ್ಕಾರವನ್ನ ಹಾಕಿದ್ರು, ಅದೇ ರೀತಿ ಒಳಗ ಗೊಳಸಾರ ಅನ್ನುವಂಥದ್ದು ಸ್ವರ್ಗ ಮೇಲಿರ್ಬೋದು, ಎಲ್ಲೋ ಇರ್ಬೋದು ಅನ್ನೋದಕ್ಕಿಂತ ಗೊಳಸಾರವನ್ನೇ ಸ್ವರ್ಗವನ್ನಾಗಿ ಮಾಡಿದವರು ಯಾರು ಅಂದ್ರೆ ಪುಂಡಲಿಂಗ ಶಿವಯೋಗಿಗಳು. ಅದಕ್ಕಾಗಿ ಗೊಳಸಾರಕ್ಕೆ ಮಂದಿ ಓಡೋಡಿ ಬರ್ತಾರ. ಎದಕ್ಕೆ ಬರ್ತಾರ ಅಂದ್ರೆ ಸ್ವರ್ಗಕ್ಕೊಮ್ಮೆ ಹೋಗಿ ಬರೋಣ ಬರ್ರಿ ಅಂತ ಬರ್ತಾರ. ಹೌದಲ್ಲ? ಸುಮ್ ಬರ್ತಾರೆ ಯಾರ ಇವತ್ತಿನ ಕಾಲದೊಳಗ? ಸುಮ್ ಬರ್ರಿ ಅಂದ್ರೆ ಯಾರಿಗೂ ಬರೋಕ್ ಸಮಯ ಇಲ್ಲ. ಪುಂಡಲಿಂಗ ಶಿವಯೋಗಿಗಳ ಹುಟ್ಟುನು ಕೂಡ ಈ ಭಾಗವನ್ನ ಶ್ರೀಮಂತ ಮಾಡಬೇಕು ಅಂತ. ಹೆಚ್ಚು ಕಡಿಮೆ ಪುಂಡಲಿಂಗ ಶಿವಯೋಗಿಗಳು ಇಲ್ಲಿ ಈ ಊರಾಗ ಹುಟ್ಟಿದ್ದಿಲ್ಲ ಅಂದ್ರೆ ಈ ಏರಿಯಾ ಇದೇನು ಸೀಮೆ ಅದಲ್ಲ, ಇದು ಏನು ನಮ್ಮ ಕ್ಷೇತ್ರ ಅದಲ್ಲ, ಇದು ಆಧ್ಯಾತ್ಮಿಕದೊಳಗೆ ಇಷ್ಟು ಶ್ರೀಮಂತ ಆಗ್ತಿದ್ದಿಲ್ಲ. ಅದಕ್ಕೆ ಸಿದ್ದಯ್ಯ ಪುರಾಣಿಕ ಬರೀತಾನೆ, ಬಹಳ ಸುಂದರವಾದ ಮಾತನ್ನ ಬರೀತಾನೆ. ಬುದ್ಧ ಬಸವರು ಮನೆ ಬಿಟ್ಟ ಗಳಿಗೆ, ಯೇಸು ಸಿಲುಬೆಗೇರಿದ ಗಳಿಗೆ, ಮೊಹಮ್ಮದ್ ಪೈಗಂಬರ್ ದೇವವಾಣಿ ಕೇಳಿದ ಗಳಿಗೆ, ಆರ್ಕಿಮಿಡಿಸ್ ತುಂಬಿದ ತೊಟ್ಟೆಯಲ್ಲಿ ಬಿದ್ದ ಗಳಿಗೆ, ನ್ಯೂಟನ್ ಬೀಳುವ ಹಣ್ಣನ್ನು ಕಂಡ ಗಳಿಗೆ, ಇಂಥ ಗಳಿಗೆಗಳು ಶತಮಾನಗಳಿಗೆ ಒಂದು ಸಲ ಘಟಿಸ್ತಾವ ಅಂತ ಹೇಳ್ತಾನ. ಹಂಗೆ ಪುಂಡಲಿಂಗ ಶಿವಿಗಳು ಕೂಡ ಗೊಳಸಾರದೊಳಗೆ ಹುಟ್ಟಿದ ಗಳಿಗೆನೂ ಕೂಡ ಒಂದು ಶತಮಾನಗಳಿಗೆ ಒಂದೇ ಸಲ ಘಟಿಸೋದು. ಇಂಥ ಗಳಿಗೆಗಳು ಮತ್ತೆ ಮತ್ತೆ ಹುಟ್ಟೋದು.